ಸ್ನೇಹಿತರೆ ನಮಸ್ಕಾರ. ಸಾಧ್ಯವಾದಷ್ಟು ಜನ ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾರೆ. ಅದಕ್ಕೆ ಕಾರಣ ನಾವು ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಚಿನ್ನ ಕೆಲಸಕ್ಕೆ ಬರುತ್ತೆ ಅಂತ. ಸೊ ಇದೀಗ ಚಿನ್ನವನ್ನು ಅಡವಿಟ್ಟು ಸಾಲ ಪಡೆಯೋಕ್ಕೂ ಮೊದಲು ಯೋಚನೆಯನ್ನು ಮಾಡಬೇಕು ಅಂತ ಹೇಳಲಾಗ್ತಿದೆ. ಹಾಗಾದರೆ ಚಿನ್ನವನ್ನು ಅಡವಿಡೋಕ್ಕೂ ಮೊದಲು ಏನೆಲ್ಲ ಯೋಚನೆ ಮಾಡಬೇಕು? ಚಿನ್ನ ಅಡವಿಟ್ಟು ಸಮಸ್ಯೆಗೆ ಸಿಲುಕಿ ಹಾಕೊಳ್ಳೋದು ಸತ್ಯನಾ? ಇದರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಮ್ಮ ದೇಶದಲ್ಲಿ ಅನೇಕ ಜನರು ತಮ್ಮ ಮನೆಯಲ್ಲಿ ಚಿನ್ನ ಇದ್ದರೆ ಕಷ್ಟ ಬಂತು ಅಂತ ಹೇಳಿದ್ರೆ ಕಷ್ಟವನ್ನು ಆರಾಮಾಗಿ ಎದುರಿಸಬಹುದು ಅಂತ ಅನ್ಕೊಂತಾರೆ. ಹೀಗಾಗಿ ಚಿನ್ನದ ಮೇಲೆ ಸಾಲಗಳನ್ನು ತೆಗೆದುಕೊಳ್ಳೋದು ತುಂಬ ಬುದ್ಧಿವಂತಿಕೆಯ ಕೆಲಸ ಅಂತ ಅನ್ಕೊಳ್ತಾರೆ. ಬಟ್ ಇದು ಸುರಕ್ಷಿತವಲ್ಲ ಅಂತ ಹೇಳಲಾಗ್ತಿದೆ. ಇನ್ನು ಸುರಕ್ಷಿತವಲ್ಲದ ಸಾಲ ಯಾಕೆ ಆಯಿತು ಅನ್ನೋದನ್ನ ನೋಡ್ತಾ ಹೋದರೆ ಚಿನ್ನದ ಸಾಲಗಳ ಹಿಂದೆ ಕೆಲವು ಗುಪ್ತ ಅಪಾಯಗಳು ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಚಿನ್ನದ ಸಾಲಗಳು ಬಹುತೇಕ ದ್ವಿಗುಣಗೊಂಡಿದ್ದು, RBI ದತ್ತಾಂಶದ ಪ್ರಕಾರ ಚಿನ್ನದ ಸಾಲಗಳ ಒಟ್ಟು 1.7 ಲಕ್ಷ ಕೋಟಿ ರೂಪಾಯಿಗಳಿಗೂ ಇದರ ಮೌಲ್ಯ ಹೆಚ್ಚಾಗಿದ್ದು, ದಾಖಲೆಯ ಗರಿಷ್ಠ ಮಟ್ಟದಲ್ಲಿ ಆಭರಣಗಳನ್ನು ಎಲ್ಲರೂ ಕೂಡ ಒತ್ತೆ ಇಡ್ತಿದ್ದಾರಂತೆ. ಚಿನ್ನದ ಸಾಲ ಪಡೆಯೋದು ಸರಳವಾಗಿದೆ. ವಾಸ್ತವದಲ್ಲಿ ಅದು ಅಂದುಕೊಂಡಷ್ಟು ಸುರಕ್ಷಿತ ಅಲ್ಲ. ಪದೇ ಪದೇ ಅಡಮಾನ ಹಾಗೆ ಬಡ್ಡಿ ಪಾವತಿಗಳನ್ನು ನಿಧಾನವಾಗಿ ಸಂಪತ್ತು ತಿಂದು ಹಾಕತ್ತೆ. ಇದನ್ನು ನಾವು ಗಂಭೀರವಾಗಿ ಕೂಡ ಪರಿಗಣಿಸೋದಿಲ್ಲ. ಸಣ್ಣ ಅಗತ್ಯಕ್ಕಾಗಿ ಗಿರವಿ ಇಟ್ಟ ಆಭರಣಗಳು ಕೆಲವೊಮ್ಮೆ ಶಾಶ್ವತವಾಗಿ ಕಳೆದು ಹೋಗ್ಬಿಡುತ್ತೆ. ಹೌದು, ಚಿನ್ನದ ಸಾಲಗಳನ್ನು ಲೆಕ್ಕಾಚಾರ ಮಾಡೋದು ಸುಲಭ ಅಂತ ಹೇಳಲಾಗುತ್ತೆ. ಆದರೆ ಗ್ರಾಹಕರು ಬಡ್ಡಿಯನ್ನು ಮಾತ್ರ ಪಾವತಿಸಲು ಅಸಲು ಹಣವನ್ನು ಮುಟ್ಟದೆ ಬಿಟ್ಟಾಗ ಸಮಸ್ಯೆ ಶುರುವಾಗುತ್ತೆ. ಸಾಲದ ಅವಧಿಯ ಅತ್ಯಂತ ವೇಳೆಗೆ ಚಿನ್ನವನ್ನು ಹಿಂಪಡೆಯಲು ಅವರ ಬಳಿ ಸಾಕಷ್ಟು ಹಣ ಇರೋದಿಲ್ಲ. ನಂತರ ಅವರು ಸಾಲವನ್ನು ನವೀಕರಿಸ್ತಾರೆ ಮತ್ತು ಹೆಚ್ಚಿನ ಆಭರಣಗಳನ್ನು ಒತ್ತೆ ಇಡ್ತಾರೆ. ಇದು ಕಾಲಾನಂತರದಲ್ಲಿ ಮುಂದುವರಿತು ಅಂತ ಅಂದರೆ ಪಾವತಿಸಿದ ಬಡ್ಡಿಯು ಚಿನ್ನದ ಮೌಲ್ಯಕ್ಕೆ ಸಮಾನವಾಗಿಬಿಡುತ್ತೆ. ಅಂದರೆ ಚಿನ್ನ ಎಷ್ಟು ರೇಟ್ ಇರುತ್ತಲ್ಲ ಅಷ್ಟು ಬಡ್ಡಿಯನ್ನು ನಾವು ನಮ್ಗೆ ಗೊತ್ತಿಲ್ಲದೆ ಇರೋ ರೀತಿ ಕಟ್ಟಿಬಿಟ್ಟಿರ್ತೀವಿ. ಹೀಗಾಗಿ ನಾವು ಚಿನ್ನವನ್ನು ಶಾಶ್ವತವಾಗಿ ಕಳೆದುಕೊಳ್ತೀವಿ ಅಂತ ಹೇಳಲಾಗ್ತಿದೆ. ಈಗ ನಮ್ಮ ಕೈಲಿ ಆ ಚಿನ್ನವನ್ನು ವಾಪಸ್ ಬಿಡಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಚಿನ್ನವನ್ನು ಅಲ್ಲೇ ಬಿಟ್ಬಿಡ್ತೀವಿ. ಆಗ ಚಿನ್ನನೂ ಕಳ್ಕೊತೀವಿ, ಕಟ್ಟಿರ್ತಕ್ಕಂಥ ಬಡ್ಡಿನೂ ಕಳ್ಕೊಳ್ತೀವಿ. ಕುಟುಂಬದ ಚರಾಸ್ತಿ ಮತ್ತು ಮದುವೆಯ ಆಭರಣಗಳನ್ನು ಒಂದೇ ಹರಾಜಿನಲ್ಲಿ ನಾವು ಕಳ್ಕೊಂಡ್ಬಿಡ್ತೀವಿ. ಹೀಗಾಗಿ ಶಾಲಾ ಶುಲ್ಕ, ಬಾಡಿಗೆ ಅಥವಾ ದಿನಸಿ ವಸ್ತುಗಳಂತಹ ನಿಯಮಿತ ಮಾಸಿಕ ವೆಚ್ಚಗಳಿಗಾಗಿ ಚಿನ್ನವನ್ನು ಬಳಸೋದು ಅಪಾಯ ಅಂತ ಹೇಳಲಾಗ್ತಾ ಇದ್ದು, ಚಿನ್ನ ಹಾಗೆ ಹಣ ಎರಡನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ಕಳ್ಕೊಳ್ತೀವಿ. ಸೊ ತುರ್ತು ಪರಿಸ್ಥಿತಿಗಳು ಇದ್ದಾಗ ಮಾತ್ರ ಚಿನ್ನವನ್ನು ಸಾಲದ ರೂಪದಲ್ಲಿ ಅಡ ಇಟ್ಟು ಪಡೆದುಕೊಳ್ಳಿ ಅಂತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.